ಲಕ್ಷ ಲಕ್ಷ ದುಡಿಬೇಕೆ ನೀವು ನಿಮ್ಮ ಊರು ಬಿಟ್ಟು, ನಿಮ್ಮ ಮನೆಯವ್ರನ್ನ ಬಿಟ್ಟು ಬೆಂಗಳೂರು ಬರೋಂಥ ಅವಶ್ಯಕತೆ ಇಲ್ಲ. ನಿಮ್ಮೂರಲ್ಲೇ ಕುತ್ಕೊಂಡು, ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಒಂದು ಲಕ್ಷ ಲಕ್ಷ ಸಂಪಾದನೆ ಮಾಡೋ ಒಂದು ಒಳ್ಳೆ ಅವಕಾಶ ಅಂದರೆ ನಮ್ಮ RRR embroidery machine. 5,000 10,000ಕ್ಕೆ ಸಂಪಾದನೆ ಮಾಡಿದ ಈ ಕಾಲದಲ್ಲಿ ಹೆಣ್ಮಕ್ಳು ಈ ಮಿಷಿನ್ ತಗೊಂಡು ಮನೆಯಲ್ಲೇ ಕೂತು ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು. ಈ ನಮ್ಮ RRR embroidery machine ತಗೊಂಡ್ರೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ನಿಮ್ಮ ಜೀವನ ಯಾವತ್ತೂ ಕೂಡ ಸುಖಕರ ಆಗಿರುತ್ತೆ. ಇದೊಂದು ಒಳ್ಳೆ ಅವಕಾಶ. ಬಟ್ ಇದು ಮಹಿಳೆಯರಿಗೆ ಮಾತ್ರ ಇರುತ್ತೆ. ಸಬ್ಸಿಡಿ ಲೋನ್, PMEGP loan ಇದೆ, ಮುದ್ರಾ ಲೋನ್ ಇದೆ. ಈ ಲೋನನ್ನು ಯಾರಾದ್ರೂ ಅಪ್ಲೈ ಮಾಡಿದರೆ ನಾವು ಬಂದವರು ಕೊಟೇಶನ್ ಕೊಟೇಶನ್ ಕೊಡ್ತೀವಿ. ನಮಸ್ಕಾರ, ನನ್ನ ಹೆಸರು ಹೇಮಂತ್ ಅಂತ RRR ಮಾತಾಡ್ತಾ ಇದ್ದೀನಿ. ಸರ್, ಈ ಮಷಿನ್ ಇಟ್ಕೊಂಡು ಹೆಂಗೆ ಅಂದರೆ ಈ ಬಿಸ್ನೆಸ್ ಮಾಡಿರೋದೇ ಮಹಿಳೆಯರಿಗೋಸ್ಕರ. ಇದಕ್ಕೆ ಒಂದು ಸಿಂಗಲ್ ಫೇಸ್ ಮನೆಯಲ್ಲಿ ಕರೆಂಟ್ ಇದ್ರೆ ಸಾಕು, ಮತ್ತು 6 ಅಡಿಗೆ 6 ಅಡಿ ಒಂದು ಜಾಗ ಇದ್ರೆ ಸಾಕು. ಈ ಬಿಸ್ನೆಸ್ಗೆ ಏನು ಯಾವುದೇ ಎಜುಕೇಷನ್ ಬೇಕಾಗಿಲ್ಲ, ಏಜ್ ಪ್ರೂಫ್ ಬೇಕಾಗಿಲ್ಲ, ಮತ್ತು ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ನಾವು ಕೂಡ ಟ್ರೈನಿಂಗ್ ಕೂಡ ಕೊಡ್ತೀವಿ. ನಮ್ಮಲ್ಲಿ ಬಂದರೆ ಒಂದು ವಾರ ಟ್ರೈನಿಂಗ್ ಕೊಡ್ತೀವಿ, ನಿಮ್ಮನೆಗೆ ಬಂದು ಮಾಡಿದ್ರೆ 2 ದಿನ ಟ್ರೈನಿಂಗ್ ಕೊಡ್ತೀವಿ. ಈ ಬಿಸ್ನೆಸ್ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಈ ಬಿಸ್ನೆಸ್ ಮಾಡ್ಬೋದು. ಇದು ಫುಲ್ಲಿ ಆಟೋಮೆಟಿಕ್ ಮಷಿನ್. ಈ ಮಷಿನ್ ಬಂದ್ಬಿಟ್ಟು ಯಾರು ಬೇಕಾದ್ರೂ ಆಪ್ರೇಟ್ ಮಾಡ್ಬೋದು. ಹಂಗಾಗಿ ಇದು ತುಂಬ ಈಸಿ ಇರುತ್ತೆ. ಈ ಬಿಸ್ನೆಸ್ ಮೇನ್ ಕಾನ್ಸೆಪ್ಟ್ is ಮಹಿಳೆಯರಿಗೋಸ್ಕರ. ಮಹಿಳೆಯರು ಮನೇಲಿ ಇತ್ಕೊಂಡು ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ಈ ಬಿಸ್ನೆಸ್ ತುಂಬ ಉತ್ತಮವಾಗಿರೋದು. ಇದನ್ನು ನೀವು ಆರಾಮಾಗಿ ಸೆಲೆಕ್ಟ್ ಮಾಡ್ಕೋಬೋದು. ನಮ್ಮ ಹತ್ರ 12 ನೀಡಲ್ ಮಿಷಿನ್ ಬರುತ್ತೆ. ಇದು 12 ನೀಡಲ್ ನೋಡಿ, 12 ನೀಡಲ್ ಮಿಷಿನ್ ಬರುತ್ತೆ. ಫುಲ್ಲಿ ಆಟೋಮೆಟಿಕ್ ಇರುತ್ತೆ. ಅದೇ ದಾರ ಕಟ್ ಆಗುತ್ತೆ, ಅದೇ ದಾರ ಚೇಂಜ್ ಆಗುತ್ತೆ. ನೋಡಿ, ಇದು ಏರ್ ಪ್ರೂಫ್ ಬಾಕ್ಸ್ ಮಾಡಿದ್ವಿ ನಾವು. ಯಾವುದೋ ಒಂದು ಡಸ್ಟ್ ಬೀಳ್ದಂಗೆ ಮತ್ತು ಫ್ಯಾನ್ ಹಾಕಿದಾಗ ಇದು ಥ್ರೆಡ್ಡೆಲ್ಲ ಆರೋಗಿ ಬರೋಂಥ ಇದು ಮಾಡಿದ್ವಿ. ಮತ್ತು ಇದು ಫ್ರೇಮ್ ಸೈಜ್ ಬಂದ್ಬಿಟ್ಟು 20ಕ್ಕೆ 32 ಬರುತ್ತೆ, 20 ಇಂಚ್ಗೆ 32 ಇಂಚ್ ಬರುತ್ತೆ. ಇದರಲ್ಲಿ ಒಂದ್ಸಲ ಫಿಟ್ ಮಾಡಿದ್ರೆ ಫ್ರಂಟ್ ಬ್ಯಾಕ್ ಬರುತ್ತೆ, ಇನ್ನೊಂದ್ಸಲ ಫಿಟ್ ಮಾಡಿದರೆ ಎರಡು ಸ್ಲೀವ್ ಬರುತ್ತೆ. ಒಂದು ಬ್ಲೌಸ್ಗೆ ಎರಡು ಸಲ ಫ್ರೇಮ್ ಹಾಕಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಇದು ಕ್ಲೋಸ್ ಆಗುತ್ತೆ. ಹಂಗಾಗಿ ಫುಲ್ ಆಟೋಮೆಟಿಕ್ ಮಿಷಿನ್ ಬರುತ್ತೆ. ನಮ್ಮ ಹತ್ರ 4 ಮಾಡಲ್ ಇದೆ. ಹೆಂಗಿದ್ರೆ 20 ಬೈ 32 ಇದೆ, 20 ಬೈ 48 ಇದೆ, ಮತ್ತು 16 ಬೈ 24 ಇದೆ, ಮತ್ತು ಡಬಲ್ ಹೆಡ್ ಇದೆ. ಹಂಗಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಇದೆ. ಹಂಗಾಗಿ ನೀವು ಬಂದು ಒಂದ್ಸಲಿ ಮಷೀನ ಲೈವ್ ಆಗಿ ನೋಡಿದರೆ ನೀವು ಸೆಲೆಕ್ಟ್ ಮಾಡ್ಬೋದು ಯಾವ್ದು ಬೇಕು ಅಂತ. ಆವಾಗ ನಿಮಗೆ ಡಿಸೈಡ್ ಮಾಡೋಕ್ಕಾಗುತ್ತೆ. ಯಾಕೆಂದ್ರೆ ಈಗ ಯೂಟ್ಯೂಬಲ್ಲಿ ನೋಡಿ ನೀವು ಡೈರೆಕ್ಟಾಗಿ ಡಿಸೈಡ್ ಮಾಡೋಕ್ಕಾಗಲ್ಲ. ನಮ್ಮ ನಿಯರೆಸ್ಟ್ ಬ್ರಾಂಚ್ಗೆ ವಿಸಿಟ್ ಮಾಡಿ ಮತ್ತು ಮಷಿನ್ ಡೆಮೋ ನೋಡಿ ಆಮೇಲೆ ಡಿಸೈಡ್ ಮಾಡಿ. ನೋಡಿ, ಇವಾಗ ಹೊಸ 6 GB ಬಂದಿದೆ. ಇದು full heavy model, high speed machine. ಈ ಮಷಿನ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಮಷಿನ್ ನೀವು ಪರ್ಚೇಸ್ ಮಾಡ್ಬೋದು. ಈಗ ನಮ್ಮ ಹತ್ರ ಆ್ಯಕ್ಚುಲಿ 2.5 ಲಕ್ಷದಿಂದ 5 ಲಕ್ಷ ತನಕ ಇದೆ. ಬಟ್ ಏನಂದರೆ ಪರ್ಟಿಕ್ಯುಲರ್ ಪ್ರೈಸ್ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಹತ್ರ ಮಾಡಲ್ ಜಾಸ್ತಿ ಇರೋದ್ರಿಂದ ನೀವು ಸ್ಕ್ರೋಲ್ ಆಗೋ ನಂಬರಿಗೆ ಕಾಲ್ ಮಾಡಿ, ನಿಮ್ಗೆ ಯಾವ ಮಾಡಲ್ ಬೇಕು, ಏನು ಬೇಕು, ಎನಿ ಡೀಟೇಲ್ಸ್ ನೀವು ಸ್ಕ್ರೋಲ್ ಆಗೋ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ತಿಳಿಸ್ತೀವಿ. 2.5 ಲಕ್ಷದಿಂದ 5 ಲಕ್ಷ ತನಕ ಇದೆ. ನೀವು ಮಾಡಲ್ ಡಿಫ್ರೆಂಟ್ ಆಗುತ್ತೆ, ಹಂಗಾಗಿ ನೀವು ಫೋನ್ ಮಾಡಿ ವಿಚಾರ ಮಾಡ್ಕೋಬೋದು. ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು, ಬೇರೆ ಕೆಲಸ ಮಾಡಿಕೊಂಡು ಕೂಡ ಈ ಬಿಸ್ನೆಸ್ ಮಾಡ್ಬೋದು. ಈ ಬಿಸ್ನೆಸ್ನ ಪಾರ್ಟ್ ಟೈಮ್ ಆಗಿ ಮಾಡ್ಬೋದು, ಫುಲ್ ಟೈಮ್ ಮಾಡ್ಬೋದು. ಯಾರು ಒಂದು ನಾನು ದುಡಿಬೇಕು, ನಾನು ಓನರ್ ಆಗಬೇಕು ಅಂತ ಒಂದು ಆಸೆ ಇರೋರು ಅಂಥವ್ರು ಬಂದು ನಮ್ಮ ಗ್ರೂಪಿಗೆ ಜಾಯ್ನ್ ಆದರೆ ಅವರು ಕೂಡ ಓನರ್ ಆಗ್ಬೋದು, ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು. ಅವ್ರಿಗೆ ಇಷ್ಟ ಆದರೆ ಒಂದು ವಾರ ಟ್ರೈನಿಂಗ್ ಇಲ್ಲೇ ಕೊಡ್ತೀವಿ. ಒಂದು ವಾರ ಫ್ರೀ ಟ್ರೈನಿಂಗ್ ಇರುತ್ತೆ. ಫ್ರೀ ಟ್ರೈನಿಂಗ್ ತೊಗೊಂಡ್ಬಿಟ್ಟು ಅವ್ರು ಮಷಿನ್ ತೊಗೋಬೋದು. ಬಟ್ ಬುಕ್ ಮಾಡಬೇಕು, ಫ್ರೀಯಾಗಿ ಕೊಡಲ್ಲ, ಬುಕ್ ಮಾಡಬೇಕು. ಬುಕ್ ಮಾಡಿದ್ಮೇಲೆ ಒಂದು ವಾರ ಟ್ರೈನಿಂಗ್ ಇಲ್ಲೇ ಕೊಡ್ತೀವಿ, ಮನೆ ಆಫೀಸಲ್ಲೇ ಕೊಡ್ತೀವಿ. ಸಪೋಸ್ ಇಲ್ಲ ನಾವು ಮನೇಲೇ ತೊಗೋತೀವಿ, ನಾವು ಬರೋಕ್ಕಾಗಲ್ಲ ಅನ್ನೋರಿಗೆ ಅವ್ರ ಮನೇಲೇ ಹೋಗಿ ಅವ್ರು ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜಲ್ಲಿ ಅಲ್ಲೇ ಟ್ರೈನಿಂಗ್ ಕೊಡ್ತೀವಿ. ಸರ್, ಇದು ನಮ್ಮಲ್ಲಿ ತುಂಬ ಲೋ ಮಾಡಲ್ಲು, ಲೋ ಪ್ರೈಸ್, ಮತ್ತು ಸೈಜ್ ಕೂಡ ತುಂಬ ಚಿಕ್ಕದಿದೆ. ಇದು 16 ಬೈ 24 ಬರುತ್ತೆ. ಇದೇನಕ್ಕಪ್ಪ ಅಂದರೆ ಚಿಕ್ಕ ಚಿಕ್ಕ ಲೋಗೋಗಳು ಮಾಡೋದಕ್ಕೆ ಮತ್ತು ಚಿಕ್ಕ ಚಿಕ್ಕ ಬ್ಲೌಸ್ ಮಾಡೋದಕ್ಕೆ, ಯಾರಾದ್ರು ಕಮ್ಮಿ ಬಜೆಟ್ ಇರೋರಿಗೆ ಈ ಮಷಿನ್ ಯೂಸ್ ಆಗುತ್ತೆ. ಇದು 9 ನೀಡಲ್ ಮಿಷಿನ್ನು. ಇದು 2.5 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನಮ್ಮದೆಲ್ಲ ಪೂರ್ತಿನ ಅಪ್ಗ್ರೇಡ್, ಫುಲ್ಲಿ ಆಟೋಮೆಟಿಕ್ ಇದೆ. ಇದು ಕೂಡ ಅಷ್ಟೇ. ಇದು ಕೂಡ ನಮ್ಮದು 20 by 32 frame size ಬರುತ್ತೆ. ಇದು ಕೂಡ ಟಾಪ್ ಮಾಡಲ್ ಬರುತ್ತೆ. ಇದರಲ್ಲಿ ಹೆಂಗೆ ಒಂದು ಫ್ಯೂಚರ್ ಮಾಡಲ್ ಅಂತ ಒಂದು ಬರುತ್ತೆ. ಫ್ಯೂಚರ್ ಮಾಡಲ್ ಹೆಂಗೆ 20 by 32, 20 by 48 ಎರಡು ಬರುತ್ತೆ. ಅದರಲ್ಲಿ ಏನಪ್ಪ ಅಂದರೆ ಸ್ಯಾರಿ ಪಲ್ಲೂಸ್ ಮಾಡೋದಕ್ಕೆ ಮತ್ತು ಕುರ್ತೀಸ್ ಲೆಹಂಗಾಸ್ ಮಾಡೋದು ತುಂಬ ಈಸಿ ಆಗುತ್ತೆ. ಬಟ್ ಅದರಲ್ಲಿ ಇದರಲ್ಲಿ ಏನು ಫ್ರೇಮ್ ಇದೆಯೋ ಇದ್ರ ಜೊತೆ ಇನ್ನೊಂದು ಫ್ರೇಮ್ ಬರುತ್ತೆ, ಅದು ಒಂದು ಶಾಟಲ್ಲಿ ಕ್ಲೋಸ್ ಆಗುತ್ತೆ. ಜೊತೆಗೆ ಇದು ಡಬಲ್ ಹೆಡ್ ನೋಡಿ, ಇದು ಡಬಲ್ ಹೆಡ್ ಹೆಂಗಿದ್ರೆ ಸಪೋಸು ಯಾರಾದರೂ ಬಲ್ಕ್ ಆರ್ಡರ್ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಈಗ ಸ್ಕೂಲ್ ಲೋಗೋಸ್ ಮಾಡೋದಕ್ಕೆ, ಮತ್ತು ಸ್ಯಾರಿಗಳು ಮಾಡೋದಕ್ಕೆ, ಮತ್ತು ಏನಂದರೆ ಈಗ ಬ್ಯಾಗ್ಗಳು ಮಾಡೋದಕ್ಕೆ, ಮತ್ತು 2 hands at the time run ಆಗುತ್ತೆ. ಹಂಗಾಗಿ ಯಾರು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ನೀವು ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ಈ ಡಬಲ್ ಹೆಡ್ ತುಂಬ ಯೂಸ್ಫುಲ್ ಆಗುತ್ತೆ, ನಿಮಗೆ ಟೈಮ್ ಸೇವ್ ಆಗುತ್ತೆ. ಸರ್, ಈಗ ಅದೇ ಉದ್ದೇಶಕ್ಕೋಸ್ಕರನೇ ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ 2.5 ಲಕ್ಷ ಆದರೂ ಕೂಡ ದೊಡ್ಡ ಅಮೌಂಟೇ. ಹಂಗಾಗಿ ಅವ್ರಿಗೋಸ್ಕರನೇ ಏನಂದರೆ ನಮ್ಮ ಹತ್ರ EMI option ಇದೆ. ಅವ್ರು ಒಂದ್ಸಲ ಅಮೌಂಟ್ ಕಟ್ಟೋಕ್ಕಾಗಲ್ಲ ಅಂದರೆ EMI option ಹೋಗ್ಬೋದು. 50-50 EMI ಇದೆ, ಅರ್ಧ ಡೌನ್ ಪೇಮೆಂಟ್ ಕಟ್ಟಿ ಅರ್ಧ ಲೋನ್ಗೆ ಹೋಗ್ಬೋದು. ಈ ಜೊತೆಗೆ ಅದು ಆಗಿಲ್ಲ ಅಂದರೆ 30% ಡೌನ್ ಪೇಮೆಂಟ್ ಇದೆ, ಅದು ಕೂಡ ಹೋಗ್ಬೋದು. ಸಪೋಸ್ ಇದು ಕೂಡ ನಿಮ್ಮ ಕೈಲಿ ಆಗಲ್ಲ, ಇದು ತುಂಬ ಕಷ್ಟ ಆಗುತ್ತೆ, ನಿಮಗೆ ಡೌನ್ ಪೇಮೆಂಟೇ ಕಟ್ಟೋಕ್ಕಲ್ಲ ಅನ್ನೋರಿಗೆ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು PMAGP loan ಅಂತ ಮಾಡಿದ್ದಾರೆ. PMAGP loan ಇದೆ, ಮುದ್ರಾ ಲೋನ್ ಇದೆ, ಮತ್ತು ವಿಶ್ವಕರ್ಮ ಲೋನ್ ಇದೆ. ದಯವಿಟ್ಟು ಎಲ್ಲರೂ ಕೂಡ ಅದನ್ನು ಉಪಯೋಗಿಸ್ಕೋಬೇಕು. ಯಾಕೆಂದರೆ ಇದು ಸಬ್ಸಿಡಿ ಲೋನ್ಗಳು ಗ್ರಾಮೀಣ ಭಾಗಕ್ಕೆ 30% ಸಬ್ಸಿಡಿ ಕೊಡ್ತಾರೆ, ಮತ್ತು ನಗರಕ್ಕೆ ಬಂದ್ಬಿಟ್ಟು 20% ಸಬ್ಸಿಡಿ ಕೊಡ್ತಾರೆ. ಇದೊಂದು ಒಳ್ಳೆ ಅವಕಾಶ. ಬಟ್ ಇದು ಮಹಿಳೆಯರಿಗೆ ಮಾತ್ರ ಇರುತ್ತೆ. ಸಬ್ಸಿಡಿ ಲೋನ್, PMAGP loan ಇದೆ, ಮುದ್ರಾ ಲೋನ್ ಇದೆ. ಈ ಲೋನನ್ನು ಯಾರಾದ್ರೂ ಅಪ್ಲೈ ಮಾಡಿದರೆ ನಾವು ಬಂದವರು ಕೊಟೇಶನ್ ಕೊಡ್ತೀವಿ. ಸರ್, ಈಗ ಸರ್ವಿಸ್ ನಮ್ಮದು ಆಲ್ ಓವರ್ ಇಂಡಿಯಾದಲ್ಲಿ ಸರ್ವಿಸ್ ಇದೆ. ಈಗ ನೀವು ಹೇಳ್ದಂಗೆ ಸರ್ವಿಸ್ ಅಂದರೆ ಹೆಂಗೆ ಅಂದರೆ ಈಗ ಮಂಗಳೂರು ಇರುತ್ತೆ, ಈ ಕಡೆ ಬಿಜಾಪುರ ಇರುತ್ತೆ, ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಭಾಗದಲ್ಲಿ ನಮ್ಮದು ಸರ್ವಿಸ್ ಇದೆ. ಆಲ್ಮೋಸ್ಟ್ ಈಗ ಪ್ರತಿ ಡಿಸ್ಟಿಕಲ್ಲಿ ಇವಾಗ ನಾವು ಇಂಜಿನಿಯರ್ ಇಟ್ಟಿದ್ವಿ. ಸೊ 1 ಇಯರ್ ಫ್ರೀ ವಾರಂಟಿ ಇದೆ, 1 ಇಯರ್ ಫ್ರೀ ಸರ್ವಿಸ್ ಇದೆ. 1 ಇಯರ್ ಒಳಗಡೆ ಮಷಿನ್ ಏನೇ ಪ್ರಾಬ್ಲಮ್ ಕೂಡ ನಾವು ಸ್ಪೇರ್ ಪಾರ್ಟ್ಸ್ ಫ್ರೀಯಾಗಿ ಚೇಂಜ್ ಮಾಡಿ ಕೊಡ್ತೀವಿ. ಸರ್, ಈಗ ಮಷಿನ್ ಜೊತೆಯಲ್ಲಿ ನಾವು ಒಂದು 25,000 ರೂಪಾಯಿ ಐಟಮ್ ಫ್ರೀ ಕೊಡ್ತೀವಿ. ಇದು ಆ್ಯಕ್ಚುಲಿ ಯಾವ ಬ್ರ್ಯಾಂಡರ್ ಕೊಡಲ್ಲ, ನಾವು ಮಾತ್ರ ಕೊಡೋದು, ತ್ರಿಬಲ್ ಆರ್ ಮಾತ್ರ ಕೊಡೋದು. ಈ ಒಂದು ಇದು ಬಾಬಿನ್ ವೈಂಡಿಂಗ್ ಮಷಿನ್ ಫ್ರೀ ಕೊಡ್ತೀವಿ. ಮತ್ತು 1 kV UPS ಕೊಡ್ತೀವಿ. UPS ಏನಪ್ಪ ಅಂದರೆ ಮಷಿನ್ ರನ್ ಆಗೋನಾಗ ಇಮಿಡಿಯೇಟ್ ಕರೆಂಟ್ ಹೋದ್ರಾಗೆ ಮಷಿನ್ ಶಿಫ್ಟ್ ಆಗುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೊಂದ್ರೆ ಒಂದು 1 kV UPS ಕೊಡ್ತೀವಿ. ಟಿ ಶರ್ಟ್ ಫ್ರೇಮ್ ಸೆಟ್ ಕೊಡ್ತೀವಿ, ಮತ್ತು ಎಂಬ್ರಾಯ್ಡ್ರಿ ಥ್ರೆಡ್ ಕೊಡ್ತೀವಿ, 12 ಕಲರು ಝರಿ ಕೊಡ್ತೀವಿ 2, ಮತ್ತು ಮಿರರ್ ಶೀಟ್ ಕೊಡ್ತೀವಿ, ಆಲ್ಬಮ್ ಬುಕ್ ಕೊಡ್ತೀವಿ, ಒಂದು ಕ್ಯಾನ್ವಾಸ್ ರೋಲ್ ಕೊಡ್ತೀವಿ, ಮತ್ತು ಒಂದು ಇದು ಕೊಡ್ತೀವಿ, ಟೂಲ್ ಕಿಟ್ ಒಂದು ಕೊಡ್ತೀವಿ. ಆಲ್ಮೋಸ್ಟ್ ಒಂದು 25,000 ರೂಪಾಯಿ ಐಟಮ್ ಬರುತ್ತೆ. ಇದೆಲ್ಲ ಮಷಿನ್ ಜೊತೆಯಲ್ಲಿ ಫ್ರೀಯಾಗಿ ಬರುವಂಥದ್ದು. ಈಗ ನಮ್ಮ ಮಿಷಿನ್ ತೊಗೊಂಡಿರೋರು ಹಳ್ಳಿ ಭಾಗದಲ್ಲಿ ಇರ್ತಾರೆ, ಸಿಟಿ ಭಾಗದಲ್ಲಿ ಇರ್ತಾರೆ, ತುಂಬ ದೂರ ಇರ್ತಾರೆ ಅಂತ ಯೋಚನೆ ಮಾಡ್ತಾರೆ, ನೋಡಪ್ಪ ಮಿಷಿನ್ ತೊಗೊಂಡ್ಬಿಟ್ಟು ಎಲ್ಲ ತೊಗೊಂಡಾಯಿತು, ಬಟ್ ರಾ ಮೆಟೀರಿಯಲ್ ಎಲ್ಲಿ ತೊಗೊಳ್ಳೋದು, ಎಲ್ಲಿ ಹುಡ್ಕೋದು ಅಂತ ಒಂದು ತುಂಬ ಕಳವಳ ಇರುತ್ತೆ. ಅದಕ್ಕೆ ಏನು ಭಯಪಡೋ ಅವಶ್ಯಕತೆ ಇಲ್ಲ. ರಾ ಮೆಟೀರಿಯಲ್ ನಮ್ಮ ಹತ್ರ ಎಲ್ಲ ಸಿಗುತ್ತೆ. ಥ್ರೆಡ್ ಆಗಲಿ, ಜರಿ ಆಗಲಿ, ಕ್ಯಾನ್ವಾಸ್ ರೋಲ್ ಆಗಲಿ, ಫ್ಯಾಬ್ರಿಕ್ ಆಗಲಿ, ನೀಡಲ್ಲು ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ. ನೀವು ನಿಮ್ಮ ಮನೆಯಿಂದ ಕೂತ್ಕೊಂಡು ಜಸ್ಟ್ ಒಂದು ಟ್ರಿಮ್ಸ್ ನಂಬರ್ಗೆ ಒಂದು ಕಾಲ್ ಮಾಡಿ ನೀವು ಇಂಥ ಮೆಟೀರಿಯಲ್ ಬೇಕು ಅಂತ ಹೇಳಿ ಸಾಕು, ನಿಮ್ಮ ಮನೆಗೆ ಒಂದು ಮನೆ ಬಾಗಿಲಿಗೆ ಸರ್ವಿಸ್ ಕೊಡ್ತೀವಿ. ಹಂಗಾಗಿ ಯಾರು ರಾ ಮೆಟೀರಿಯಲ್ ಹುಡ್ಕೋಂಥ ಅವಶ್ಯಕತೆ ಇಲ್ಲ, ಎಲ್ಲ ನಮ್ಮ ಹತ್ರನೇ ಸಿಗುತ್ತೆ. ನೀವು ಜಸ್ಟ್ ಫೋನ್ ಮಾಡಿ ಬುಕ್ ಮಾಡಿ, ನಿಮ್ಮ ಮನೆಗೆ ರಾ ಮೆಟೀರಿಯಲ್ ತಲುಪಿಸುವಂಥ ವ್ಯವಸ್ಥೆ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ. ಬೆಂಗಳೂರು ಬ್ರಾಂಚ್ ಒಂದು 5 ಇಯರ್ಸ್ ನಡೀತಾ ಇದೆ. ಬೆಂಗಳೂರಲ್ಲಿ ಬೊಮ್ಮನಹಳ್ಳಿ BBMP office ಆಪೋಸಿಟಲ್ಲಿ ನಮ್ಮದು ಶಾಪ್ ಇದೆ. ಇಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ 3 ಇಯರ್ಸ್ ನಡೀತಾ ಇದೆ. ಈ ಬ್ರಾಂಚ್ ಅಲ್ಲದೆ ಮೈಸೂರು ಬ್ರಾಂಚ್ ಇದೆ, ಹುಬ್ಳಿ ಬ್ರಾಂಚ್ ಇದೆ, ಮತ್ತು ನೆಕ್ಸ್ಟು ಬೆಳಗಾಂ ಮತ್ತು ಬಳ್ಳಾರಿ ಮಾಡ್ತಾ ಇದ್ದೀವಿ. ನಮ್ಮ ಬಿಸ್ನೆಸ್ ಆಲ್ಮೋಸ್ಟು ಕರ್ನಾಟಕದಲ್ಲಿ 1000 ಮಷಿನ್ ಮೇಲೆ ರೀಚ್ ಆಗಿದೆ. ಒಂದು 1000 ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ನೀವು ದಯವಿಟ್ಟು ಯಾರಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು, ಒಂದು ನನಗೊಂದು ಮನೇಲೆ ಕೂತ್ಕೊಂಡು ಏನೋ ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಅವಕಾಶ ಬೇಕು ಹುಡುಕ್ತಾ ಇದ್ದರೆ ದಯವಿಟ್ಟು ನಮ್ಮ ಬ್ರಾಂಚ್ ಬಂದು ವಿಸಿಟ್ ಮಾಡಿ, ನೀವು ಫುಲ್ ಮಾಹಿತಿ ತೊಗೊಂಡು ಆಮನಂತರ ನೀವು ಬಿಸ್ನೆಸ್ ಮಾಡೋಂಗಿದ್ರೆ ನೀವು ಮಾಡ್ಬೋದು.
ನಮಸ್ತೆ, ದಯವಿಟ್ಟು ಬಂದು ನಮ್ಮ ಬ್ರಾಂಚ್ಗೆ ವಿಸಿಟ್ ಮಾಡಿ.
ನಾವು ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು ಎರಡು ಮೂರು ಕಡೆ ಎಲ್ಲ ವಿಚಾರಿಸಿದ್ವಿ. ಇಲ್ಲಿ ನಮಗೆ ಮ್ಯಾನೇಜರಿಂದ ಹಿಡಿದು ನಮ್ಮ ಇಲ್ಲಿ ಕೆಲಸ ಮಾಡೋರು ಎಲ್ಲರೂ ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ದಾರೆ. ಮೇಯ್ನ್ ಯಾಕೆಂದರೆ ನಮ್ಗೆ ಇದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ, ಕಂಪ್ಯೂಟ್ರ್ ಬಗ್ಗೆ ಆಗಲಿ ಯಾವುದ್ರದ್ದು ನಾಲೆಡ್ಜ್ ಇಲ್ಲ. ಮ್ಯಾನ್ಯುವಲ್ ಮಾಡ್ತಾ ಇದ್ದೆ ಅಷ್ಟೇ. ಸೊ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಇಲ್ಲಿ ಬಂದ ಮೇಲೆ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.